Zee ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಅಮೃತಧಾರೆ ಸೀರಿಯಲ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. TRP ರೇಸ್ನಲ್ಲೂ ಟಾಪ್ನಲ್ಲೇ ಇದೆ. ಅದರಲ್ಲೂ ಭೂಮಿಕಾ ಪಾತ್ರದ ಮೂಲಕ ಇಡೀ ಧಾರಾವಾಹಿಗೆ ಜೀವ ತುಂಬುತ್ತಿರುವ chayasingh ಹೆಣ್ಣು ಮಕ್ಕಳ ಮನ ಗೆದ್ದಿದ್ದಾರೆ. ಸೀರಿಯಲ್ ಮೂಲಕ ಮನೆ ಮಾತಾಗಿರುವ ಅದೇ ಭೂಮಿಕಾ ಅಲಿಯಾಸ್ chayasingh ಯಾವ್ಯಾವ ಭಾಷೆಗಳಲ್ಲಿ ಸಿನಿಮಾಗಳನ್ನು ಮಾಡಿದ್ದಾರೆ, ಅವರ ಹಿನ್ನೆಲೆ ಏನು ಅನ್ನೋ ಬಗ್ಗೆ ನಿಮಗೆ ಗೊತ್ತಿದ್ಯಾ? ಈ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada subscriber ಆಗೋದಕ್ಕೆ ಮರಿಬೇಡಿ. chayasingh ಅವರು ತಮ್ಮ ಕರಿಯರ್ ಆರಂಭಿಸಿದ್ದೇ ಕನ್ನಡ ಹಾಗೂ ತಮಿಳು ಸಿನಿಮಾಗಳ ಮೂಲಕ. ಬಳಿಕ ಮಲಯಾಳಂ, ತೆಲುಗು, ಬೆಂಗಾಲಿ, ಭೋಜ್ಪುರಿ ಭಾಷೆಗಳಲ್ಲಿ ಕೂಡ ನಟಿಸಿ ಪ್ರೇಕ್ಷಕರಿಂದ ಅಪಾರ ಪ್ರೀತಿ ಪಡೆದಿದ್ದಾರೆ. chayasingh ಅವರನ್ನ ಚಿತ್ರರಂಗದ ಮಂದಿ ತುಂಬಾ ಇಷ್ಟಪಡೋದೇ ಅವರ ಪಾತ್ರಗಳ ಆಯ್ಕೆಗಾಗಿ. ಸದ್ಯ ಜೀ ಕನ್ನಡದ ಅಮೃತಧಾರೆ ಸೀರಿಯಲ್ನಲ್ಲೂ ಅಂಥದ್ದೇ ರೋಲ್ ಮೂಲಕ ಜನಪ್ರಿಯತೆ ಗಳಿಸಿದ್ದಾರೆ. chayasingh ಅವರಿಗೆ ಈಗ 42 ವರ್ಷ ವಯಸ್ಸು. 42 ವರ್ಷದಲ್ಲಿ ಸೀರಿಯಲ್ ಒಂದರ ಲೀಡ್ ರೋಲ್ ಆಗುವುದೆಂದರೆ ಚಿಕ್ಕ ವಿಷಯವಲ್ಲ. 30ಕ್ಕೆ ಹೀರೋಯಿನ್ ರೋಲ್ ಸಿಗದೆ ನಟಿಯರು ಪರದಾಡುವಾಗ 42 ವರ್ಷದಲ್ಲಿ chayasingh ಸೂಪರ್ ಆಗಿರುವ ಪಾತ್ರಕ್ಕೆ ಜೀವ ತುಂಬುತ್ತಿದ್ದಾರೆ. chayasingh ಅವರು ಉತ್ತರ ಪ್ರದೇಶ ಮೂಲದ ಗೋಪಾಲ್ ಸಿಂಗ್ ಮತ್ತು ಚಮನ್ಲತಾ ದಂಪತಿಯ ಪುತ್ರಿ. ಇವರು ಬೆಳೆದಿದ್ದು ಕಲಿತಿದ್ದು ಎಲ್ಲವೂ ಕೂಡ ಬೆಂಗಳೂರಿನಲ್ಲೇ. ಹಾಗಾಗಿ ಇವರು ಅಪ್ಪಟ ಕನ್ನಡತಿ. ಅದೇ ಕಾರಣಕ್ಕೆ ಕನ್ನಡವನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾತನಾಡ್ತಾರೆ. ಕನ್ನಡ ಸಿನಿಮಾಗಳ ಮೂಲಕ ಸಿನಿಮಾ ಪಯಣ ಆರಂಭಿಸಿದ ನಟಿ chayasingh 2000ನೇ ಇಸವಿಯಲ್ಲಿ ತೆರೆ ಕಂಡ ಮುನ್ನುಡಿ ಸಿನಿಮಾದಲ್ಲಿ ನಟಿಸಿದ್ರು. ಇದು ಅವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ತಂದುಕೊಟ್ಟಿತ್ತು. ಬಳಿಕ ಹಸೀನಾ, ತುಂಟಾಟ, ಚಿಟ್ಟೆ, ರೌಡಿ ಅಳಿಯ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಿನಿಮಾ ಮಾತ್ರವಲ್ಲದೆ ಧಾರಾವಾಹಿ, ರಿಯಾಲಿಟಿ ಶೋ ತೀರ್ಪುಗಾರರು, ನಿರೂಪಕರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅಲ್ಲದೆ ಅದ್ಭುತ ಡ್ಯಾನ್ಸರ್ ಕೂಡ ಆಗಿದ್ದಾರೆ. ಅವರ ನೃತ್ಯಗಳು ಕೂಡ ಸಾಕಷ್ಟು ಫೇಮಸ್ ಆಗಿವೆ. ಇನ್ನು ಛಾಯಾ ರಿಯಲ್ ಲೈಫ್ನಲ್ಲಿ ಪ್ರೀತಿಸಿ ಮದುವೆಯಾಗಿದ್ರು. ಛಾಯಾಪತಿ ತಮಿಳು ಸಿನಿರಂಗದಲ್ಲಿ ಹೆಸರು ಮಾಡಿರುವ ಖ್ಯಾತ ನಟ ಕೃಷ್ಣ. ತಮಿಳು ಸಿನಿಮಾದಲ್ಲಿ ನಟಿಸ್ತಾ ಇದ್ದ ವೇಳೆ ಇವರಿಬ್ಬರ ನಡುವೆ ಸ್ನೇಹ ಬೆಳೆದು ನಂತರ ಅದು ಪ್ರೀತಿಯಾಗಿ ಮದುವೆಯಾದ್ರು. ತುಂಟಾಟ ಚಿತ್ರದ ನಂತರ ತಮಿಳಿನತ್ತ ಮುಖ ಮಾಡಿದ್ದ chayasingh Dhanush ಜೊತೆ ತಿರುಡಾ ತಿರುಡಿ ಸಿನಿಮಾ ದೊಡ್ಡ ಯಶಸ್ಸು ತಂದುಕೊಟ್ಟಿತ್ತು. ಬೇರೆ ಭಾಷೆಗಳಲ್ಲಿ ನಟಿಸಿದ ನಂತರ ಮತ್ತೆ ಕನ್ನಡಕ್ಕೆ ರೀ ಎಂಟ್ರಿ ನೀಡಿದ ಛಾಯಾ ಮಫ್ತಿ ಸಿನಿಮಾದಲ್ಲಿ ಶಿವಣ್ಣನಿಗೆ ತಂಗಿಯಾಗಿ ನಟಿಸಿದ್ರು. 2012ರಲ್ಲಿ ತಮಿಳು ನಟ ಕೃಷ್ಣ ಅವರನ್ನ ಮದುವೆಯಾದ chayasingh ಸದ್ಯ ಸಿನಿಮಾ ಮತ್ತು ಕಿರುತೆರೆ ಎರಡರಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಅಲ್ಲದೆ ಕನ್ನಡದ ನಂದಿನಿ ಧಾರಾವಾಹಿ ಸೇರಿದಂತೆ ತಮಿಳಿನ ಕಿರುತೆರೆಯಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಕನ್ನಡದ ಅಮೃತಧಾರೆಯಲ್ಲಿ chayasingh ಮತ್ತು ರಾಜೇಶ್ ನಟರಂಗ ಜೋಡಿ ಪ್ರೇಕ್ಷಕರಿಗೆ ಇಷ್ಟವಾಗಿದೆ. chayasingh ಅವರ ಅಮೃತಧಾರೆ ಸೀರಿಯಲ್ ಪಾತ್ರದ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.